ಖರೀದಿ ಕೇಂದ್ರ ಶೀಘ್ರ ತೆರೆಯಬೇಕು ರಾಜ್ಯ ಸರ್ಕಾರ ಏಳ್ನೂರು ರು ಪ್ರೋತ್ಸಾಹಧನ ನೀಡಿ ಕ್ವಿಂಟಾಲ್ ಭತ್ತಕ್ಕೆ ಮೂರು ಸಾವಿರ ರು ನೀಡಲು ಪ್ರಾಂತ ರೈತ ಸಂಘ ಒತ್ತಾಯ ಹಲಗೂರು ಕಿರಗಾವಲು ಸೇರಿದಂತೆ ಓಬಳಿ ಕೇಂದ್ರಗಳಲ್ಲಿ ಖರೀದಿ ಕೇಂದ್ರ ತೆರೆಯಬೇಕು ರಾಜ್ಯ ಸರ್ಕಾರ ಭತ್ತ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಅನ್ನು ಘೋಷಿಸಬೇಕೆಂದು ಕರ್ನಾಟಕ ಪ್ರಾಂತ ರೈತ ಸಂಘ ಆಗ್ರಹಿಸುತ್ತದೆ ಕವಿಗೋಷ್ಠಿಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಮಳ್ವಳ್ಳಿ ತಾಲೂಕು ಕಾರ್ಯದರ್ಶಿಯಾದ ಎನ್ ಲಿಂಗರಾಜ್ ಮೂರ್ತಿ ಹಲಗೂರು ಹೋಬಳಿ ಅಧ್ಯಕ್ಷರಾದ ಎಂ ಇ ಮಹದೇವು ಮುಖಂಡರಾದ ಇಫ್ಸುಲ್ಲಾ ಸತೀಶ್ ಗುಳಗಟ್ಟಿ ಉಪಸ್ಥಿತರಿದ್ದರು ಭತ್ತ ಖರೀದಿ ಕೇಂದ್ರವನ್ನು ತೆರೆಯಬೇಕು ಮತ್ತೆ ರಾಜ್ಯ ಸರ್ಕಾರ ಏನು ಎಂಎಸ್ಪಿ ಏನಿದೋ ಆ ಎಮ್ ಎಸ್ ಪಿ ನಿಗದಿ ಮಾಡಿರ್ತಕ್ಕಂತಹ ಎರಡು ಸುಮಾರು ಎರಡು ಸಾವಿರದ ಮುನ್ನೂರು ರೂಪಾಯಿ ಜೊತೆಗೆ ಏಳ್ನೂರು ರೂಪಾಯಿಗಳನ್ನು ಪ್ರೋತ್ಸಾಹನವಾಗಿ ನೀಡುವುದರ ಮುಖಾಂತರವಾಗಿ ಕನಿಷ್ಠ ಒಂದು ಕ್ವಿಂಟಾಲ್ ಭತ್ತಕ್ಕೆ ಮೂರು ಸಾವಿರ ರೂಪಾಯಿಯನ್ನ ಬೆಂಬಲ ಬೆಲೆಯನ್ನಾಗಿ ನಿಗದಿ ಮಾಡಿ ಖರೀದಿ ಮಾಡಬೇಕು ಈ ಪ್ರಯತ್ನವನ್ನು ಕೇರಳದ ಎಡರಂಗ ಸರ್ಕಾರ ಅಲ್ಲಿ ಆ ಪ್ರಯತ್ನವನ್ನು ಮಾಡ್ತಾ ಇದೆ ಎಸ್ ಪಿ ಜೊತೆಗೆ ಎಂಟುನೂರು ರೂಪಾಯಿಯನ್ನು ಹೆಚ್ಚುವರಿಯಾಗಿ ಪ್ರತಿ ಕುಂಟಾಲ್ಗೆ ನೀಡುವುದರ ಮುಖಾಂತರವಾಗಿ ಅಲ್ಲಿ ಕೇರಳದಲ್ಲಿ ಮೂರು ಸಾವಿರ ರೂಪಾಯಿಯನ್ನ ನೀಡ್ತಾ ಇದೆ ಆ ಪ್ರಯತ್ನವನ್ನು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ ಅದರ ಜೊತೆಗೆ ಏನು ಅಕಾಲಿಕ ಮಳೆಯಿಂದಾಗಿ ರೈತರು ಬಹಳ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಆ ಒಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಷ್ಟಕ್ಕೊಳಗಾಗಿರ್ತಕ್ಕಂಥ ರೈತರುಗಳಿಗೆ ಪರಿಹಾರ ನೀಡುವಂಥ ಉದ್ದೇಶದಿಂದಾಗಿ ವಿಶೇಷವಾದಂಥ ಪ್ಯಾಕೇಜನ್ನು ಘೋಷಿಸಬೇಕು ಮತ್ತು ಈಗಾಗಲೇ ಏನು ಭತ್ತ ಖರೀದಿ ಕೇಂದ್ರವನ್ನು ಶೀಘ್ರವಾಗಿ ತೆರೆಯಬೇಕಾಗಿತ್ತು ಯಾವಾಗಲೂ ಮುಂಗಾರಿನಲ್ಲಿ ನಾಟಿ ಆಗ್ತಕ್ಕಂಥದ್ದು ಜೂನ್ ಜುಲೈನಲ್ಲಿ ನಾಟಿ ನಾಟಿ ಆಗ್ತಾರೆ ಭತ್ತದ ನಾಟಿ ಆಗ್ತದೆ ಮತ್ತೆ ಸೆಪ್ಟೆಂಬರ್ ಅಕ್ಟೋಬರ್ ನಲ್ಲಿ ಸಹಜವಾಗಿ ಭತ್ತ ಕಟಾವಾಗ್ತದೆ ಕೆಲವು ಸಂದರ್ಭದಲ್ಲಿ ವಿಳಂಬ ಆದಂತಹ ಸಂದರ್ಭದಲ್ಲಿ ಒಂದು ತಿಂಗಳು ಮುಂದೆ ಹೋಗುತ್ತೆ ಕನಿಷ್ಠ ಪಕ್ಷ ನವಂಬರ್ ತಿಂಗಳಾದ್ರೂ ಭತ್ತ ಖರೀದಿ ಕೇಂದ್ರವನ್ನ ತೆರೆದೇನೆ ಇವರು ಇನ್ನೂ ನೋಂದಾವಣೆ ಮಾಡ್ತಾ ಇದೀವಿ ಅಂತ ಹೇಳ್ಕೊಂಡು ಯಾವುದೇ ರೀತಿಯಂತ ಪ್ರಯತ್ನವನ್ನ ಮಾಡ್ತಾರೆ ಇದಕ್ಕೆ ಟಾಸ್ಕ್ ಫೋರ್ಸ್ ಕಮಿಟಿಯ ಸಮಿತಿಯ ಒಂದು ಅಧ್ಯಕ್ಷರಾಗಿ ಜಿಲ್ಲಾಧಿಕಾರಿಗಳಿದ್ದಾರೆ ಜಿಲ್ಲಾಧಿಕಾರಿಗಳಾದ್ರೂ ಇಂಥ ಕಡೆ ಗಮನ ಕೊಡತಕ್ಕಂತ ಒಂದು ಪ್ರಯತ್ನವನ್ನು ಅಂತ ಅನ್ನುವಂಥದ್ದು ಮತ್ತೆ ರಾಜ್ಯದಲ್ಲಿ ನಮ್ಮ ಮಳವಳ್ಳಿರ್ತಕ್ಕಂತಹ ತಹಸೀಲ್ದಾರ್ ಸಹ ಏನು ಈ ಒಂದು ಅಕಾಲಿಕ ಮಳೆಯಿಂದಾಗಿ ನಷ್ಟಕ್ಕೆ ಒಳಗಾಗಿರ್ತಕ್ಕಂತಹ ರೈತರಿಗೆ ಒಂದು ಸೂಕ್ತವಾದಂತಹ ಪರಿಹಾರ ಕೊಡಿಸುವಂತ ನಿಟ್ಟಿನಲ್ಲಿ ಒಂದು ಸಮೀಕ್ಷೆಯನ್ನ ನಡೆಸಿ ಆ ಸಮೀಕ್ಷೆಗೆ ಅನುಗುಣವಾಗಿ ಎಷ್ಟು ನಷ್ಟಕ್ಕೆ ಒಳಗಾಗಿದ್ದಾರೆ ರೈತರು ಅಂತ ಹೇಳಿ ಆ ಪ್ರಯತ್ನವನ್ನ ಮಾಡತಕ್ಕಂಥದ್ದನ್ನು ಅವರು ಸುಮ್ಮನೆ ಸುಮ್ಮನೆ ಪ್ರಯತ್ನವನ್ನ ಮಾಡಿದೇಚಲ್ಲಿ ಕುಳಿತಿರ್ತಕ್ಕಂಥದ್ದು ಅದು ತಾಲೂಕು ಮತ್ತು ಜಿಲ್ಲಾಡಳಿತದ ವೈಫಲ್ಯ ಎದುಕ ಅಹ್ ತೆರಲಿಕ್ಕೋಸ್ಕರವಾಗಿ ಅಂದ್ರೆ ಭತ್ತ ಖರೀದಿ ಕೇಂದ್ರದ ಏಜೆನ್ಸಿಯನ್ನ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಕ್ಕೆ ವಹಿಸಿದ್ದಾರೆ ಆದ್ರೆ ಅವ್ರು ಹೇಳ್ತಾರೆ ಇನ್ನೂ ಸಹ ಖರೀದಿಗೋಸ್ಕರವಾಗಿ ಸಾಫ್ಟ್ವೇರ್ ರಚನೆ ಆಗಲಿಲ್ಲ ಟ್ರಾನ್ಸ್ಪೋರ್ಟ್ ಗೆ ಯಾವುದೇ ರೀತಿಯ ಟೆಂಡರ್ ಆಗಲಿಲ್ಲ ಅಮಾಲಿಗಳನ್ನ ಇನ್ನೂ ನಿಗದಿ ಮಾಡಲಿಲ್ಲ ಅಂತ ಹೇಳಿ ಇದೆಲ್ಲವನ್ನು ನೋಡಿದ್ರೆ ಇವರು ಭತ್ತವನ್ನು ಖರೀದಿ ಖರೀದಿ ಮಾಡ್ತಕ್ಕಂಥ ವಿಚಾರದಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರಕ್ಕೆ ಇಲ್ಲ ಅಂತಕ್ಕಂಥದ್ದು ಇದೆ ಈ ಒಂದು ರೀತಿಯ ರೈತ ವಿರೋಧಿ ವಿರೋಧಿಯಾದಂತಹ ನೀತಿಯನ್ನ ಶಾಸಕಾಂಗ ಮತ್ತೆ ಕಾರ್ಯಾಂಗಗಳು ಆಚರಿಸ್ತಾ ಇರತಕ್ಕಂಥದ್ದಿದೆ ಇದನ್ನ ಕರ್ನಾಟಕ ಪ್ರಾಂತ ರೈತ ಸಂಘವಾಗಿ ನಾವು ಖಂಡಿಸ್ತೀವಿ ರೈತರ ನೆರವಿಗೆ ಬರಬೇಕು ಅಂತೇಳಿ ನಾವು ಒತ್ತಡವನ್ನು ಮಾಡ್ತಾ ಇದ್ದೀವಿ ಮತ್ತೆ ಮಳವಳ್ಳಿ ತಾಲೂಕಿನಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ಮೂರು ಸಾವಿರದ ಐನೂರು ಎಕರೆ ಭತ್ತ ಇದೆ ಇಪ್ಪತ್ ಮೂರು ಸಾವಿರದ ಐನೂರು ಎಕರೆನಲ್ಲಿ ಭತ್ತ ಇದೆ ಸುಮಾರು ಏಳು ಲಕ್ಷ ಕ್ವಿಂಟಾಲ್ ಭತ್ತ ಬರತಕ್ಕಂತ ಒಂದು ನಿರೀಕ್ಷೆ ಇದೆ ಕಳೆದ ಸಾಲಿನಲ್ಲಿ ಭತ್ತದ ರೇಟು ಖಾಸಗಿ ಮಾರುಕಟ್ಟೆಯಲ್ಲೇ ಮೂರು ಸಾವಿರದ ಮೂರು ಸಾವಿರದ ಐನೂರಷ್ಟು ರೂಪಾಯಿ ಇತ್ತು ಇವತ್ತು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿಗೂ ಇದು ವೈಫಲ್ಯ ಯಾತಕ್ಕಾಗ್ತದೆ ಅಂತ ಹೇಳಿದ್ರೆ ಒಂದು ಅದನ್ನ ಮುಕ್ತವಾಗಿ ಮಾರುಕಟ್ಟೆಗೆ ಅವಕಾಶವನ್ನು ಕಲ್ಪಿಸುತ್ತಿರೋ ಪರಿಣಾಮವಾಗಿ ಈ ಒಂದು ಸಂದರ್ಭ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತದೆ ಆದ್ರೆ ಭತ್ತಕ್ಕೆ ರೇಟ್ ಇಲ್ದಿರ್ತಕ್ಕಂಥ ಈ ಸಂದರ್ಭದಲ್ಲೂ ಅಕ್ಕಿ ಬೆಲೆ ಕಡಿಮೆ ಆಗಿಲ್ಲ ಇವತ್ತು ಸಹ ಅಕ್ಕಿ ಬೆಲೆ ಐದು ಸಾವಿರದ ಕ್ವಿಂಟಾಲ್ ಐದು ಸಾವಿರದ ಏಳು ಸಾವಿರ ತನಕ ಒಂದು ಕ್ವಿಂಟಾಲ್ ಭತ್ತಕ್ಕೆ ಭತ್ತ ಎತ್ತಿ ಇರ್ತಕ್ಕಂಥದ್ದನ್ನು ನೋಡ್ತಾ ಇದೀವಿ ನಾವು ಆದರೆ ಭತ್ತಕ್ಕೆ ರೇಟ್ ಇನ್ನೂ ಸಿಗಲಿಲ್ಲ ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಒತ್ತಾಯ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದರೆ ಒಂದು ಕ್ವಿಂಟಾಲ್ ಭತ್ತಕ್ಕೆ ಕನಿಷ್ಠ ಮೂರು ಸಾವಿರ ರೂಪಾಯಿಯನ್ನ ನಿಗದಿ ಮಾಡಬೇಕು ಅಕಾಲಿಕ ಮಳೆಯಿಂದ ತುತ್ತಾಗಿರ್ತಕ್ಕಂತಹ ರೈತರುಗಳಿಗೆ ಪರಿಹಾರವನ್ನು ಕೊಡಬೇಕು ವಿಪರೀತವಾದಂಥ ಖರ್ಚು ವೆಚ್ಚ ಹೆಚ್ಚಾಗಿದೆ ಈಗ ಅದರಲ್ಲಿ ಇವತ್ತು ಕಟಾವುಗಳ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ ಯಂತ್ರಗಳಿಗೆ ದುಬಾರಿ ಬಾಡಿಗೆ ಕೊಡಬೇಕಾಗಿದೆ ಈ ಮಳೆಯಿಂದಾಗಿ ಹುಲ್ಲು ಸಹ ಹಾಳಾಗಿದೆ ಹುಲ್ಲು ಹಾಳಾಗಿ ರೈತ ನಷ್ಟಕ್ಕೊಳಗಾದ್ರೂ ಮಾತ್ರವೇ ಇಲ್ಲ ಮುಂದಿನ ದಿನಗಳಲ್ಲಿ ಜಾನುವಾರುಗಳಿಗೂ ಸಹ ಮೇವಿನ ಕೊರತೆ ಉಂಟಾಗ್ತಕ್ಕಂತಹ ಒಂದು ಸಂದರ್ಭ ನಿರ್ಧಾರ ಆಗ್ತದೆ ಈ ಎಲ್ಲ ಹಿನ್ನೆಲೆಯಲ್ಲಿ ತಹಸೀಲ್ದಾರರು ಜಿಲ್ಲಾಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಶೀಘ್ರವಾಗಿ ಭತ್ತ ಬೆಳೆಗಾರರ ನೆರವಿಗೆ ಬರಬೇಕು ಅಂತ ಹೇಳಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ